ಕನ್ನಡ ಸಾಹಿತ್ಯ ಪರಿಷತ್ತು chikkamagaluru ತಾಲೂಕು ಮಹಿಳಾ ಘಟಕದ ವತಿಯಿಂದ ನಗರದ ಕೋಟೆಯಲ್ಲಿ shravana sanje ಮತ್ತು ಉಪನ್ಯಾಸ ಕಾರ್ಯಕ್ರಮ ಎಂಬ ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
shravana ಬಂತು ಗಾಡಿಗೆ, ಬಂತು ನಾಡಿಗೆ, ಬಂತು ಬೀಡಿಗೆ, shravana ಬಂತು, shravana ಬಂತು, ಕಡಲಿಗೆ ಬಂತು shravana, ಕುಣಿದಾಂಗ ರಾವಣ, ಕುಣಿದಾವ ಗಾಳಿ.
ಅಡಿಗೆ ಬಂತು ಬೀಡಿಗೆ ಬಂತು shravana, ಬಂತು shravana, shravana ಬಂತು ಕಾಡಿಗೆ ಬಂತು ನಾಡಿಗೆ ಬಂತು ಬೀಡಿಗೆ, ಕಡಲಿಗೆ ಬಂತು shravana ಕುಣಿದಾಂಗ ರಾವಣ.
ಟೌನ್ ಮಹಿಳಾ ಸಮಾಜದ ಅಧ್ಯಕ್ಷರಾದ ಗೀತಾ ಮೂರ್ತಿಯವರು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಈ ಕಾರ್ಯಕ್ರಮ shravana sanje ಅಂತ ಬಿಟ್ಟು ಹೇಳಿ ಶ್ರಾವಣದಲ್ಲಿ ಮಾಡ್ತೀವಿ ಅಂತ ಬಿಟ್ಟು ಹೇಳಿ ಹೇಳ್ತಾ ಇದ್ದಾರೆ. ಆದರೆ ಪ್ರತಿ ಹೆಣ್ಣು ಮಕ್ಕಳಿಗೂ ಇದೊಂದು ಸುದಿನ ಅಂತ ಬಿಟ್ಟು ಹೇಳಿ ಹೇಳ್ಬೋದು ನಾವು. ಏಕೆಂದರೆ ನಾವು ನಮ್ಮ ಸಂಸ್ಕಾರನ ಉಳಿಸ್ಕೊಂಡು ಹೋಗ್ಬೇಕೇ ಹೊರತು ಅಳಿಸೋದು ಅಂತ ಬಿಟ್ಟು ಹೇಳಿಲ್ಲ. ಮಕ್ಕಳಿಗೆ ನಾವು ಎಲ್ಲಿ ಏನು ನಾವು ನಮ್ಮನೇಲಿ ಸಂಸ್ಕಾರನ ಕಲಿಸಿರ್ತೀವಿ, ಅದೇ ಮುಂದಿನ ದಿನಗಳಲ್ಲಿ ಅದು ನಮಗೆ ಅದರ ಪ್ರತಿರೂಪವಾಗಿ ನಮಗೆ ಕಾಣಿಕೆಯಾಗಿ ನೀಡ್ತಾರೆ ಮಕ್ಕಳು. ಹಾಗಾಗಿ ನಾನು ಹೇಳೋದಾದರೆ ನನ್ನ ಎಲ್ಲ ತಾಯಂದರಿಗೆ ಇದೊಂದು ಒಳ್ಳೆ ಮುಹೂರ್ತ ಅಂತ ಬಿಟ್ಟು ಹೇಳಿ ಅನ್ಸುತ್ತೆ.
ಜಿಲ್ಲಾ ಮಹಿಳಾ ಘಟಕದ ಗೌರವ ಕಾರ್ಯದರ್ಶಿಯಾದ ರೂಪಾ ನಾಯಕ್ರವರು ಕಾರ್ಯಕ್ರಮದ ಕುರಿತು ಉಪನ್ಯಾಸ ನೀಡಿದರು.
ಶ್ರಾವಣದಲ್ಲಿ ಬರ್ತಕ್ಕಂಥ ಎಲ್ಲ ಹಬ್ಬಗಳ ಒಂದು ವಿಶೇಷ, shravana, ಹೆಣ್ಮಕ್ಳು ಈ ಒಂದು ಆಚರಣೆ ಬಗ್ಗೆನೇ ಉಪನ್ಯಾಸ ನೀಡೋದಕ್ಕೋಸ್ಕರನೇ ಆಗಮಿಸಿರ್ತಕ್ಕಂತಹ ರೂಪನಾಯಕ್ ಮೇಡಮ್ ರವರು ಉಪನ್ಯಾಸವನ್ನು ನೀಡಬೇಕು ಅಂತ ಕೇಳ್ಕೊಳ್ತಾರೆ.
ತಕ್ಷಣ ಹೆಣ್ಣು ಮಕ್ಕಳಿಗೆ ಬಹಳ ವಿಶೇಷವಾದಂಥ ಮಾಸ ಅಂತ ಈಗಾಗಲೇ ಕಾರ್ಯಕ್ರಮವನ್ನು ಪ್ರಾರಂಭದಲ್ಲಿ ಸ್ವಾಗತ ಮಾಡ್ತಾ ಹೇಳಿದ್ದಾಯ್ತು, ಉದ್ಘಾಟನೆ ಮಾಡ್ತಾನೂ ಹೇಳಿದ್ದಾಯ್ತು, ಪ್ರಾಸ್ತಾವಿಕ ನುಡಿಗಳನ್ನ ಹೇಳಬೇಕಾದ್ರೂ ಹೇಳಿದ್ದಾಯ್ತು. ವಿವಿಧತೆಯಲ್ಲಿ ಏಕತೆಯನ್ನ ಕಂಡಂಥ ನಮ್ಮ ಭಾರತದಲ್ಲಿ ನಾವೆಲ್ಲ ಧಾರ್ಮಿಕವಾಗಿ ಪರಂಪರೆಯನ್ನ ಸುಸಂಸ್ಕೃತವಾಗಿ ನಡೆಸ್ಕೊಂಡ ಬಂದಂತಹ ದೇಶ ನಮ್ಮ ಭಾರತ. ನಮ್ಮಲ್ಲಿ ವ್ರತಗಳು, ಹಬ್ಬಗಳು, ಆಚರಣೆಗಳು ಸುಸೂತ್ರವಾಗಿ ಹಿಂದಿನಿಂದಲೂ ನಮ್ಮ ಪೀಳಿಗೆಯಿಂದ ಪೀಳಿಗೆಗೆ ನಮ್ಮ ಹಿರಿಯರು ನಮಗೆ ಹೇಗೆ ಹೇಗೆ ಹೇಳ್ಕೊಡ್ತಾ ಬಂದಿದ್ದಾರೋ ಅದನ್ನ ನಾವು ಪಸರಿಸ್ತಾ ಬಂದಿದ್ದೇವೆ ಇವತ್ತಿನ ದಿನದವರೆಗೂ. ಈ shravana sanje ಅನ್ನುವಂತಹ ಈ ಒಂದು ಉದ್ದೇಶ ಏನು ಅಂತಂದ್ರೆ, ನಮ್ಮ ಸಂಸ್ಕೃತಿಯನ್ನ ನಮ್ಮ ಮುಂದಿನ ಪೀಳಿಗೆಗೆ ನಾವು ತಿಳಿಸ್ಕೊಡುವಂತಹ ಒಂದು ವಿಶೇಷ ಕಾರ್ಯಕ್ರಮವೇ ನಮ್ಮ shravana sanje ಕಾರ್ಯಕ್ರಮ.
ಆಸೀನರಾಗಿರುವಂತಹ ಎಲ್ಲ ಕನ್ನಡ ಮನಸ್ಸುಗಳೇ, shravana sanje ಅಂತ ಅಂದಾಗ ನಮ್ಮ ಒಂದು ಆಲೋಚನೆಗೆ ಬರುವಂಥದ್ದು ಎಸ್ಪೆಷಲಿ ನಾವು ಹುಡುಗರು ಏನು ಒಂದು ಮಾಂಸದ ಆಹಾರನ ತಿನ್ನಬಾರದು ಅಲ್ಲ,
ನಾನು ಅದನ್ನ ಮರ್ತೆ.
ಹಾಗೆ ಮಾಂಸದ ಆಹಾರ ತಿನ್ನಬಾರ್ದು, ಹಾಗೆ ಹಬ್ಬ ಹರಿದಿನಗಳು ಈ ರೀತಿ ನಾವು ಮಾಡ್ಕೊಂಬಂದಿದ್ವಿ. ಈ ಹಿಂದೆ ಕಳೆದ ಬಾರಿ ಕನ್ನಡ ಸಾಹಿತ್ಯ ಪರಿಷತ್ತಿಂದ 30 ದಿವಸದ ಕಾರ್ಯಕ್ರಮ ಪ್ರತಿ ಸಂಜೆ ನಾವು ಮಾಡಿದ್ದೀವಿ. ಪ್ರತಿ ಸಂಜೆ ಒಬ್ಬೊಬ್ಬರು ಮನೆಯಲ್ಲಿ shravana sanje ಕಾರ್ಯಕ್ರಮ ಮಾಡಿದ್ವಿ.
ಶ್ರವಣ ಮಾಸ ಪ್ರತಿಯೊಂದು ಕೂಡ ನಮ್ಮ ಹಿಂದೂ ಹಬ್ಬಗಳು ಏನಿದೆ ಪ್ರತಿಯೊಂದು ಕೂಡ ಒಂದೊಂದು ಸಂದೇಶವನ್ನು ಸಾರ್ತಕ್ಕಂಥದ್ದು. ಆಮೇಲೆ ನಾವು ಕೂಡ ಮತ್ತೆ ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಕೂಡ ಏನು ಅಂತಂತಂದರೆ, ಇದರಲ್ಲಿ ನಮ್ಮ ಬಹುತೇಕ ರಾಷ್ಟ್ರೀಯ ಹಬ್ಬಗಳಲ್ಲಿ ಕೆಲವೊಂದು ಮೂಢನಂಬಿಕೆಗಳಿದೆ. ಆದರೆ ಎಲ್ಲದನ್ನೂ ನಾವು ಮೂಢನಂಬಿಕೆ ಅಂತ ಹೇಳಲಾಗದು. ಅದರಲ್ಲಿ ಸತ್ಯವಾಗಿಯೂ ಕೂಡ ವೈಜ್ಞಾನಿಕ ಚಿಂತನೆ ಇರ್ತದೆ, ವೈಜ್ಞಾನಿಕ ಕಾರಣಗಳಿರ್ತದೆ. ಅದ್ರ ಬಗ್ಗೆನೂ ಕೂಡ ನಾವು ಯೋಚನೆ ಮಾಡಬೇಕಾಗ್ತದೆ. ಈಗ ನಾವು ನಮ್ಮ ಸಂಪ್ರದಾಯಗಳನ್ನು ಏನಿದೆ ಆ ಧಾರ್ಮಿಕ ಹಬ್ಬಗಳಲ್ಲಿ ಅದು ಒಂದು ಧಾರ್ಮಿಕ ಸಂದೇಶವನ್ನು ನೀಡುತ್ತದೆ, ಮತ್ತು ಸಾಮಾಜಿಕ ಸಂದೇಶವನ್ನು ನೀಡುತ್ತದೆ, ಆನಂತರ ವೈಜ್ಞಾನಿಕ ಸಂದೇಶವನ್ನು ಕೂಡ ಪ್ರತಿ ಹಬ್ಬಗಳು ಕೂಡ ನೀಡುತ್ತದೆ. ಹಾಗಾಗಿ ಅದರ ಮಹತ್ವವನ್ನು ಕೂಡ ನಾವು ಅರ್ಥಕೊಂಡು ಆಚರಿಸಿದರೆ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಹಬ್ಬಗಳು ಕೂಡ ಅರ್ಥಪೂರ್ಣವಾಗಿರ್ತದೆ ಅಂತ ನನ್ನ ಭಾವನೆ ಅಂತ.
ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಬಿಸಲೇಹಳ್ಳಿ ಸೋಮಶೇಖರ್, ನಗರ ಘಟಕದ ಅಧ್ಯಕ್ಷರಾದ ಸಚಿನ್ ಸಿಂಗ್, ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷರಾದ ವಿಜಯಲಕ್ಷ್ಮಿ ವಿಶ್ವನಾಥ್, ಆಶಾ ರಾಜು, ವೀಣಾ ಮಲ್ಲಿಕಾರ್ಜುನ್ ಹಾಗೂ ಇನ್ನಿತರ ಸದಸ್ಯರು ಉಪಸ್ಥಿತರಿದ್ದರು.